ಮಂಗಳೂರಿನ ಶಾಲೆಯೊಂದರಲ್ಲಿ ಶಿಕ್ಷಕಿ ಪಾಠ ಮಾಡುವ ಸಂದರ್ಭದಲ್ಲಿ ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದ್ದಾರೆ ಅಂತ ಆರೋಪ ಮಾಡಿ BJP ಶಾಸಕರಿಂದ ಪ್ರತಿಭಟನೆ. ತಮ್ಮದೇ ಶಾಲೆಯ ವಿರುದ್ಧ ಧಿಕ್ಕಾರ ಕೂಗಿದ ಮಕ್ಕಳು. ಶಿಕ್ಷಕಿಯ ಅಮಾನತು, ಡಿಡಿಪಿಐ ವರ್ಗಾವಣೆ, ಶಾಸಕರು ಸೇರಿ ಹಲವರ ವಿರುದ್ಧ ಎಫ್ಐಆರ್. ಸದನದಲ್ಲಿ ಈ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ BJP ಶಾಸಕರು. ರಾಜ್ಯಸಭೆ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ, ಐದನೇ ಅಭ್ಯರ್ಥಿಯಾಗಿ ಕೊನೆ ಕ್ಷಣದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಕಣಕ್ಕಿಳಿದಿದ್ದಾರೆ. ಹಣಕಾಸು ಸಚಿವರು ಆಗಿರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ದಾಖಲೆಯ 15ನೇ ಬಜೆಟ್ ಮಂಡನೆ ಆಗಿದೆ. ಬಜೆಟ್ನಲ್ಲಿ ಏನಿಲ್ಲ ಏನಿಲ್ಲ ಅಂತ BJP ಜೆಡಿಎಸ್ ನಾಯಕರು ಪ್ರತಿಭಟನೆ ನಡೆಸಿದ್ದಾರೆ. ಇವಿಷ್ಟು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಮತ್ತೆ ದೇಶದ ಅನ್ನದಾತರು ಪ್ರತಿಭಟನೆಗಿಳಿದಿದ್ದು ದೆಹಲಿ ಚಲೋ ನಡೆಸುತ್ತಿದ್ದಾರೆ. ಆದರೆ ಅವರನ್ನ ದೆಹಲಿ ತಲುಪದಂತೆ ತಡೆಯೋಕೆ ಕೇಂದ್ರ ಸರ್ಕಾರ ದಮನಕಾರಿ ನೀತಿಯನ್ನು ಅನುಸರಿಸ್ತಾ ಇದೆ. ಮತ್ತೊಂದು ಕಡೆ ಬಹುಚರ್ಚಿತ ಚುನಾವಣಾ ಬಾಂಡ್ ಅಸಂವಿಧಾನಿಕ ಮತ್ತು ಮಾಹಿತಿ ಹಕ್ಕಿನ ಉಲ್ಲಂಘನೆ ಅಂತ ಸುಪ್ರೀಂ ಕೋರ್ಟ್ ಸಾಂವಿಧಾನಿಕ ಪೀಠ ತಕ್ಷಣದಿಂದಲೇ ಅದನ್ನ ರದ್ದು ಮಾಡಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಈ ವಾರದ ಮೊದಲಿಗೆ ಮಂಗಳೂರಿನ ಸೇಂಟ್ ಜೆರೋಸಾ ಶಾಲೆಯಲ್ಲಿ ಇಂಗ್ಲಿಷ್ ಶಿಕ್ಷಕಿಯೊಬ್ಬರು ಪಾಠ ಮಾಡೋ ಸಂದರ್ಭದಲ್ಲಿ ಹಿಂದೂ ಧರ್ಮ ಮತ್ತು ದೇವರ ಅವಹೇಳನ ಮಾಡಿದ್ದಾರೆ ಎನ್ನುವ ಆರೋಪ ಸಂಘ ಪರಿವಾರದಿಂದ ಕೇಳಿಬಂತು. ಪೋಷಕಿಯೊಬ್ಬರು ಮಾತಾಡಿದ್ದಾರೆ ಎನ್ನಲಾದ ಆಡಿಯೋ ಒಂದು ವೈರಲ್ ಆಯಿತು. BJP ಶಾಸಕರಾದ ವೇದವ್ಯಾಸ್ ಕಾಮತ್, ಡಾಕ್ಟರ್ ಭರತ್ ಶೆಟ್ಟಿ ಶಾಲೆಗೆ ಭೇಟಿ ಕೊಟ್ಟು ಪ್ರತಿಭಟನೆ ನಡೆಸಿದ್ರು. ಅದೇ ಶಾಲೆ ಮಕ್ಕಳು ಶಾಸಕರ ಜೊತೆನೇ ಸೇರಿ ತಮ್ಮದೇ ಶಾಲೆ ವಿರುದ್ಧ ಧಿಕ್ಕಾರ ಕೂಗಿದ್ರು. ಕೆಲವು ಪೋಷಕರು, ಶಾಸಕ ಭರತ್ ಶೆಟ್ಟಿ, ಹಿಂದುತ್ವ ಕಾರ್ಯಕರ್ತರು ಶಾಲೆಗೆ ಬಂದ್ರು. ಡಿಡಿಪಿಐ, ಡಿಸಿ, ಎಸ್ಪಿ ಒತ್ತಡದ ಮೇಲೆ ಶಾಲೆಯ ಆ ಶಿಕ್ಷಕಿಯನ್ನ ಅಮಾನತು ಮಾಡಲಾಯಿತು. ನಂತರ ಶಾಲಾ ಆಡಳಿತ ಮಂಡಳಿಯ ದೂರಿನ ಹಿನ್ನೆಲೆಯಲ್ಲಿ ಶಾಸಕರೂ ಸೇರಿದಂತೆ ಕೆಲವರ ವಿರುದ್ಧ ಪ್ರಕರಣ ದಾಖಲಾಯಿತು. ಇದರ ಬಗ್ಗೆ ಶಾಸಕರುಗಳು ಬಜೆಟ್ ಅಧಿವೇಶನದಲ್ಲಿ ತಮ್ಮ ವಿರೋಧ ವ್ಯಕ್ತಪಡಿಸಿದ್ರು. ಈ ನಡುವೆ ಪ್ರಕರಣವನ್ನ ಡಿಡಿಪಿಐ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅನ್ನೋ ಆರೋಪದ ಮೇಲೆ ಅವರನ್ನ ವರ್ಗಾವಣೆ ಕೂಡ ಮಾಡಲಾಗಿದೆ. ಶಾಸಕರ ನಡೆಯನ್ನ ಖಂಡಿಸಿ ಹಲವು ಸಂಘಟನೆಯ ಕಾರ್ಯಕರ್ತರು ಶಾಲೆಯ ಪರ ನಿಂತು ಶಿಕ್ಷಕಿಗೆ ಸಾಂತ್ವನ ಹೇಳಿದ್ರು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಹೇಳೋ ಪ್ರಕಾರ ವಿವಾದಿತ ಶಿಕ್ಷಕಿ ಕಳೆದ 16 ವರ್ಷದಿಂದ ಈ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿಯವರೆಗೆ ಯಾವುದೇ ಸಮಸ್ಯೆ ಆಗಿಲ್ಲ. ಈ ಶಾಲೆಯಲ್ಲಿ ಇಲ್ಲಿಯವರೆಗೆ 60,000ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಶಾಸಕ ವೇದವ್ಯಾಸ್ ಕಾಮತ್ ಅವರ ಒತ್ತಡದ ಕಾರಣಕ್ಕೆ ವಿಚಾರಣೆಯನ್ನೂ ನಡೆಸದೆ ಶಿಕ್ಷಕಿ ಪ್ರಭಾ ಅವರನ್ನ ಅಮಾನತು ಮಾಡಲಾಯಿತು ಅಂತ ಅವ್ರು ಹೇಳ್ತಾರೆ. ಜೊತೆಗೆ ಆ ದಿನ ಆ ಶಿಕ್ಷಕಿ ಪಾಠ ಮಾಡಿದ್ದು ರವೀಂದ್ರನಾಥ್ ಟ್ಯಾಗೋರರ ವರ್ಕ್ is worship ಪಾಠವನ್ನ. ಅದರಲ್ಲಿ ದೇವರು ನಮ್ಮ ಹೃದಯದಲ್ಲಿ ಇರ್ತಾರೆ ಅಂತ ಅವರು ವಿವರಿಸಿದ್ದಾರಂತೆ. ಯಾವುದೇ ಧರ್ಮದ ನಿಂದನೆ ಮಾಡಿಲ್ಲ ಅನ್ನೋದನ್ನು ಶಿಕ್ಷಕಿ ಸ್ಪಷ್ಟಪಡಿಸಿದ್ದಾರೆ ಅಂತಾನೂ ಹೇಳಿದ್ದಾರೆ.
ಪ್ರಕರಣದ ತನಿಖೆ ಸದ್ಯ ಪ್ರಗತಿಯಲ್ಲಿದೆ. ಪೊಲೀಸ್ ತನಿಖೆಯಿಂದ ಶಿಕ್ಷಕಿ ತಪ್ಪು ಮಾಡಿಲ್ಲ ಅನ್ನೋದು ಕಂಡು ಬಂದಿದೆ. ಇಲ್ಲಿ ಕೆಲವು ಪ್ರಶ್ನೆಗಳಿದೆ. ಆ ಶಿಕ್ಷಕಿ ಪಾಠ ಮಾಡುವಾಗ ಔಟ್ ಆಫ್ ಕಾಂಟೆಕ್ಸ್ಟ್ ಹೋಗಿ ಯಾವುದೇ ಧರ್ಮದ ವಿರುದ್ಧ ತಮ್ಮ ವೈಯಕ್ತಿಕ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಅವಮಾನ ಮಾಡಿದ್ರೆ ಖಂಡಿತ ಅವರ ವಿರುದ್ಧ ಕ್ರಮ ಆಗ್ಬೇಕು. ಯಾಕಂದ್ರೆ ಶಿಕ್ಷಕರು ಪೂರ್ವಾಗ್ರಹ ಪೀಡಿತರಾಗಿ ತಮ್ಮ ವಿಚಾರಧಾರೆಗಳನ್ನ ಮಕ್ಕಳಲ್ಲಿ ಪಾಠದ ಮೂಲಕ ಹೇರುವ ಕ್ರಮಕ್ಕೆ ಬ್ರೇಕ್ ಬೀಳ್ಬೇಕು. ಅದು ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರು ಹೀಗೆ ಮಾತಾಡಿದ್ರೆ ಕ್ರಮ ಆಗ್ಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಪ್ರಕರಣದಲ್ಲಿ ವೈರಲ್ ಆದ ಆಡಿಯೋ ನಿಜವಾಗಿ ಪೋಷಕಿಯದ್ದ ಇಲ್ವಾ ಅನ್ನೋದ್ರ ಬಗ್ಗೆ ಇನ್ನೂ ಖಾತ್ರಿ ಇಲ್ಲ. ಆ ತಾಯಿ ನೇರವಾಗಿ ಬಂದು ಶಾಲಾ ಆಡಳಿತ ಮಂಡಳಿ ಜೊತೆ ಯಾಕೆ ಮಾತಾಡಿಲ್ಲ? ಹಾಗೆಯೇ ಶಾಸಕರು ಸೇರಿದಂತೆ ಯಾರೊಬ್ಬರೂ ಯಾಕೆ ಇಲ್ಲಿ ತನಕ ಲಿಖಿತ ದೂರನ್ನ ಕೊಟ್ಟಿಲ್ಲ? ಮಕ್ಕಳನ್ನ ಪ್ರತಿಭಟನೆಯಲ್ಲಿ ಸೇರಿಸಿದ್ದು ಕಾನೂನು ಪ್ರಕಾರ ತಪ್ಪಲ್ವಾ? ಇದ್ರ ವಿರುದ್ಧ ಶಾಸಕರ ವಿರುದ್ಧ ಕ್ರಮ ಆಗ್ಬೇಕಲ್ವಾ? ಶಾಸಕ ಭರತ್ ಶೆಟ್ಟಿ ಅವರು ಹೇಳ್ತಾರೆ, ಹಿಂದೂಗಳು ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಕಳಿಸಬಾರ್ದು ಅಂತ. ಸರಿ, ಓರ್ವ ಜನಪ್ರತಿನಿಧಿಯಾಗಿ ಅವರು ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ ಕಳಿಸಿ ಅಂತ ಹೇಳಿದ್ರೆ ಅದನ್ನ ಮೆಚ್ಕೊಳ್ಬೋದಿತ್ತು. ಇಡೀ ದಕ್ಷಿಣ ಕನ್ನಡದಲ್ಲಿ ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಕಳಿಸೋರೇ ಇಲ್ಲ. ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಆ ಮಟ್ಟಿಗಿದೆ. ಇಡೀ ಜಿಲ್ಲೆಯಲ್ಲಿ ದಶಕಗಳಿಂದ ಅಧಿಕಾರದಲ್ಲಿರೋ ಈ BJP ಶಾಸಕರು ಸಂಸದರು ಇಲ್ಲಿ ತನಕ ಮಾಡಿದ್ದೇನು? ಈಗ ಮಿಷನರಿ ಶಾಲೆ ಕಳಿಸ್ಬಿಡಿ ಅನ್ನೋ ಹೊತ್ತಿಗೆ ಅವ್ರ ಬಳಿ ಎಲ್ಲಿ ಕಳಿಸ್ಬೇಕು ಅನ್ನೋ ಉತ್ತರ ಇರ್ಲೇಬೇಕಲ್ವಾ? ನಮ್ ಕ್ಷೇತ್ರಕ್ಕೆ ಶಾಲೆ ಬೇಕು, ಕಟ್ಟಡ ಬೇಕು, ಶಿಕ್ಷಕರು ಬೇಕು ಅಂತ ಒಮ್ಮೆನಾದ್ರೂ ಇವರು ಹೋರಾಟ ಮಾಡಿದ್ದಾರಾ? ಮಾತೆತ್ತಿದ್ರೆ ಬರೀ ಧರ್ಮ ಧರ್ಮ ಧರ್ಮ. ಇವರು ಮತ್ತು ಇವರ ಕುಟುಂಬದವರು ಎಲ್ಲಿ ಶಿಕ್ಷಣ ಪಡೆದಿದ್ದು ಅಂತ ಏನಾದ್ರೂ ಹುಡ್ಕೊಂಡು ಹೋದ್ರೆ ಇದೇ ಮಿಷನರಿ ದಾಖಲೆ ಸಿಗ್ಬೋದೇನೋ. ಮಕ್ಕಳ ಮನಸ್ಸಿನಲ್ಲಿ ದ್ವೇಷ ಮೂಡಿಸೋ ಕೆಲಸ ಆಗ್ಬಾರ್ದು. ಹುಟ್ಟುತ್ತಾ ವಿಶ್ವ ಮಾನವರಾಗಿ ಈ ವಿಚಾರಧಾರೆಗಳಿಂದ ಅಲ್ಪ ಮಾನವರಾಗುವ ಕಡೆಗೆ ತಮ್ಮ ಮಕ್ಕಳು ಹೋಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಪೋಷಕರದ್ದು. ಇನ್ನು ಇದೇ ತಿಂಗಳ 27ನೇ ತಾರೀಕು ನಡೆಯಲಿರುವ ರಾಜ್ಯಸಭೆ ಚುನಾವಣೆಗೆ ಕೊನೆಯ ಕ್ಷಣದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಕಣಕ್ಕಿಳಿಯೋದ್ರೊಂದಿಗೆ ಅಖಾಡ ರಂಗೇರಿದೆ. ನಾಲ್ವರ ರಾಜ್ಯಸಭಾ ಸದಸ್ಯರ ಅವಧಿ ಮುಕ್ತಾಯ ಆದ ಹಿನ್ನೆಲೆಯಲ್ಲಿ ಚುನಾವಣೆ ನಡೀತಾ ಇದ್ದು, ಬಿಜೆಪಿಯ ರಾಜೀವ್ ಚಂದ್ರಶೇಖರ್ ಬದಲಿಗೆ ನಾರಾಯಣ್ ಬಾಂಡೆ ಅವರನ್ನ ಕಣಕ್ಕಿಳಿಸಲಾಗಿದೆ. ಕಾಂಗ್ರೆಸ್ನ ವಿಚಾರವಾದಿ ನಾಯಕ ಎಲ್ ಹನುಮಂತಯ್ಯ ಅವರನ್ನ ಕೈಬಿಟ್ಟು ದೆಹಲಿಯ ಅಜಯ್ ಮಾಕನ್ ಅವರನ್ನ ಕಣಕ್ಕಿಳಿಸಲಾಗಿದೆ. ಉಳಿದಂತೆ ಚಂದ್ರಶೇಖರ್ ಮತ್ತು ನಾಸಿರ್ ಹುಸೇನ್ ಮರು ಆಯ್ಕೆ ಬಯಸಿದ್ದಾರೆ. ಇರುವ ಸಂಖ್ಯಾಬಲದಲ್ಲಿ ಕಾಂಗ್ರೆಸ್ನ ಮೂವರು ಮತ್ತು ಬಿಜೆಪಿಯ ಓರ್ವ ಸದಸ್ಯನ ಆಯ್ಕೆಗೆ ಯಾವುದೇ ರೀತಿ ಅಡ್ಡಿ ಇಲ್ಲ. ಆದ್ರೆ ಈಗ ಕುಪೇಂದ್ರ ರೆಡ್ಡಿ ಅವರು ಕಣಕ್ಕಿಳಿಯೋದ್ರಿಂದ ಕುತೂಹಲ ಮೂಡಿದೆ. ಅಡ್ಡ ಮತದಾನದ ಭೀತಿ ಕಾಂಗ್ರೆಸ್ಗಿದ್ರು ಬಹಿರಂಗ ಮತದಾನ ಆಗೋದ್ರಿಂದ ಈ ಹೊತ್ತಲ್ಲಿ ಕಾಂಗ್ರೆಸ್ ಶಾಸಕರಿಂದ ಅಡ್ಡ ಮತದಾನ ಆಗುವ ಸಾಧ್ಯತೆ ತೀರಾ ಕಡಿಮೆ. BJP ಮತ್ತು ಜೆಡಿಎಸ್ನಲ್ಲೇ ಅಡ್ಡ ಮತದಾನದ ಭಯ ಹೆಚ್ಚಿದೆ. ಎಸ್ ಟಿ ಸೋಮಶೇಖರ್, ಶರಣ್ ಪಾಟೀಲ್ ಕಂದಕೂರ್ ಈ ಪಟ್ಟಿಯಲ್ಲಿದ್ದಾರೆ. ಪಕ್ಷೇತರರು ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿರೋದ್ರಿಂದ ಐದನೇ ಅಭ್ಯರ್ಥಿ ಅಂದ್ರೆ ಕುಪೇಂದ್ರ ರೆಡ್ಡಿ ಅವರ ಗೆಲುವು ಕಷ್ಟ ಸಾಧ್ಯ. ಒಂದ್ ವೇಳೆ ಏನಾದ್ರೂ ಅವ್ರು ಗೆದ್ರೆ ಅದು ಮೈತ್ರಿಗೆ ಸಿಗುವ ಮೊದಲ ಜಯ ಅಲ್ಲದೆ ಕಾಂಗ್ರೆಸ್ಗೆ ದೊಡ್ಡ ಹಿನ್ನಡೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ದಾಖಲೆಯ 15ನೇ ಬಜೆಟ್ ಅನ್ನ ಈ ವಾರ ಮಂಡನೆ ಮಾಡಿದ್ರು. ಸತತ 3 ಗಂಟೆ 14 ನಿಮಿಷ ಅವರು ಬಜೆಟ್ ಓದಿದ್ರು.
ಕಳೆದ ಬಜೆಟ್ ಗ್ಯಾರಂಟಿ ಬಜೆಟ್ ಅಂತಾನೆ ಕರೆಸ್ಕೊಂಡಿತ್ತು. ಈ ಬಾರಿ ಬಜೆಟ್ ಗಾತ್ರ ಹೆಚ್ಚಿದೆ. ರಾಜಸ್ವ ತೆರಿಗೆ ಪ್ರಮಾಣ ಕೂಡ ಹೆಚ್ಚಿದ್ದು ಸಾಲವೂ ಹೆಚ್ಚಿದೆ. ಹಲವು ಹೊಸ ಯೋಜನೆಗಳನ್ನ ಈ ಬಾರಿ ಘೋಷಣೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮೆಟ್ರೋ, ವಿಜ್ಞಾನ ನಗರ ಸೇರಿದಂತೆ ಕೆಲವು ಯೋಜನೆಯನ್ನ ಘೋಷಣೆ ಮಾಡಲಾಗಿದೆ. ಶಿಕ್ಷಣ ಮತ್ತು ಆರೋಗ್ಯಕ್ಕೂ ಹಣವನ್ನ ಮೀಸಲಿಡಲಾಗಿದೆ. ರೈತರ ಸಾಲ ಮನ್ನಾ ಜೊತೆಗೆ OPS ಬಗ್ಗೆ ಬಜೆಟ್ನಲ್ಲಿ ಪ್ರಸ್ತಾಪ ಇಲ್ಲ. 7ನೇ ವೇತನ ಆಯೋಗದ ಬಗ್ಗೆ ಪ್ರಸ್ತಾಪ ಇಲ್ಲದೆ ಇರೋದು, ಬೆಂಗಳೂರು ಅಭಿವೃದ್ಧಿಗೆ ಹಣವನ್ನ ನಿಗದಿಪಡಿಸದೇ ಇರೋದರ ಬಗ್ಗೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಟೀಕಿಸಿದ್ದಾರೆ. ಇನ್ನು ಬಜೆಟ್ನಲ್ಲಿ ಕೇಂದ್ರ ಸರ್ಕಾರದಿಂದ ಬರಬೇಕಿರೋ ಹಣದ ಬಗ್ಗೆನೂ ಪ್ರಸ್ತಾಪ ಮಾಡಲಾಗಿದೆ. 67,000 ಕೋಟಿ ಹಣ ಕೇಂದ್ರದಿಂದ ಬರಬೇಕಿದೆ ಅಂತ ಮುಖ್ಯಮಂತ್ರಿಗಳು ಬಜೆಟ್ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿಯೇ ವಿಪಕ್ಷಗಳು ಕೇಂದ್ರದ ವಿರುದ್ಧ ತೇಜೋವಧೆಯನ್ನ ಮಾಡೋಕಂತಾನೆ ಬಜೆಟ್ ಮಂಡನೆ ಮಾಡದಂತಿದ್ದು ಇದೊಂದು ಚುನಾವಣಾ ಬಜೆಟ್ ಅಂತ ಪ್ರತಿಭಟನೆ ಮಾಡಿದ್ರು. ಏನಿಲ್ಲ ಏನಿಲ್ಲ, ಬಜೆಟ್ನಲ್ಲಿ ಏನೇನೂ ಇಲ್ಲ ಅಂತ ವಿಪಕ್ಷದ ನಾಯಕರು ಕಿಡಿಕಾರಿದ್ರು. ಇನ್ನು ರಾಷ್ಟ್ರಮಟ್ಟದಲ್ಲಿ 2020ರ ಕೃಷಿ ಕಾಯ್ದೆಯನ್ನ ವಿರೋಧಿಸಿ ರಾಷ್ಟ್ರ ರಾಜಧಾನಿಯಲ್ಲಿ ವರ್ಷಪೂರ್ತಿ ಪ್ರತಿಭಟನೆ ಮಾಡಿ ಕಾಯ್ದೆಯನ್ನ ವಾಪಸ್ ಪಡೆಯುವಂತೆ ಮಾಡಿದ್ದ ದೇಶದ ಅನ್ನದಾತರು ಮತ್ತೆ ಬೀದಿಗಿಳಿದಿದ್ದಾರೆ. ದೆಹಲಿ ಚಲೋ ಅಂತ ದೆಹಲಿ ಕಡೆ ಪ್ರಯಾಣ ಬೆಳೆಸಿದ್ದಾರೆ. ಬೆಂಬಲ ಬೆಲೆ ಗ್ಯಾರಂಟಿಗೆ ಕಾನೂನು ರಚನೆ ಸೇರಿ WTOನಿಂದ ಭಾರತ ಹೊರಗೆ ಬರಬೇಕು ಅನ್ನೋದು ಸೇರಿದಂತೆ ಕೆಲವು ಬೇಡಿಕೆಗಳು ರೈತರದ್ದಾಗಿದೆ. ರೈತರ ಜೊತೆ ಕೇಂದ್ರ ಸರ್ಕಾರ ಕೊನೆ ಕ್ಷಣದಲ್ಲಿ ನಡೆಸಿದ ಮಾತುಕತೆ ಯಶಸ್ವಿ ಆಗಿಲ್ಲ. ಈ ಪ್ರತಿಭಟನೆಯ ಹಿಂದೆ ಕಾಂಗ್ರೆಸ್ ಕೈವಾಡ ಇದೆ ಅಂತ BJP ಆರೋಪ ಮಾಡ್ತಿದೆ. ಆದರೆ ರೈತರು ಮಾತ್ರ ತಮ್ಮ ಹಕ್ಕಿಗಾಗಿ ತಾವು ಹೋರಾಟ ಮಾಡ್ತಿದ್ದೀವಿ, ಯಾವುದೇ ಪಕ್ಷದ ಸಪೋರ್ಟ್ ಇಲ್ಲ ಅಂತಿದ್ದಾರೆ. ಕಳೆದ ಪ್ರತಿಭಟನೆ ಸಂದರ್ಭ ಅಂದ್ರೆ 2020ರಲ್ಲಿ ನಡೆಸಿದಂತ ಪ್ರತಿಭಟನೆ ಸಂದರ್ಭದಲ್ಲಿ ಮುಳ್ಳಿನ ಬೇಲಿಯನ್ನ, ಮೊಳೆಗಳನ್ನ ಹಾಕೋದು, ರಸ್ತೆಯನ್ನ ಅಗದಿದ್ದು ಅವರನ್ನ ಖಲಿಸ್ತಾನಿಗಳು ಅಂತ ಕೇಂದ್ರ ಸರ್ಕಾರ ಕರೆದಿತ್ತು. 384 ದಿನಗಳು ನಡೆದ ಪ್ರತಿಭಟನೆಯಲ್ಲಿ 600ಕ್ಕಿಂತ ಹೆಚ್ಚಿನ ರೈತರ ಬಲಿದಾನ ಆಗಿತ್ತು. ಈ ಬಾರಿಯ ಪ್ರತಿಭಟನೆಯಲ್ಲೂ ಕೇಂದ್ರ ಸರ್ಕಾರ ಇದೇ ದಮನಕಾರಿ ನೀತಿಯನ್ನ ಅನುಸರಿಸ್ತಾ ಇದೆ. ಹರಿಯಾಣ ಮತ್ತು ಪಂಜಾಬ್ ಗಡಿಯಲ್ಲಿ ಮುಳ್ಳಿನ ತಂತಿಯ ಬೇಲಿ ನಿರ್ಮಾಣ ಮಾಡಲಾಗಿದೆ. ದೆಹಲಿಗೆ ಹೊರಟಿದ್ದವರ ಮೇಲೆ ಅಶ್ರವಾಯು ಪ್ರಯೋಗ ಮಾಡಲಾಗಿದೆ. ಕರ್ನಾಟಕದಿಂದ ಹೊರಟಿದ್ದ ರೈತರನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ನೂರಾರು ರೈತರು ಗಾಯಗೊಂಡಿದ್ದಾರೆ. ದೆಹಲಿಯನ್ನ ಪ್ರವೇಶ ಮಾಡದಂತೆ ತಡೆಯೋಕೆ ಕೇಂದ್ರ ಸರ್ಕಾರ ಯಾವ ಮಾರ್ಗವನ್ನ ಬೇಕಾದರೂ ಅನುಸರಿಸೋಕೆ ಸಿದ್ಧವಾಗಿದೆ. ಇದಕ್ಕೆ ಕಟುವಾದ ಟೀಕೆ ವ್ಯಕ್ತವಾಗ್ತಿದೆ. MS Swaminathan ಅವರಿಗೆ ಮೊನ್ನೆಯಷ್ಟೇ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಆದರೆ ಅವರ ಶಿಫಾರಸ್ಸು ಮತ್ತದನ್ನ ನಾವು ಮಾಡ್ತೀವಿ ಅಂದಿದ್ದ ಇದೇ ಮೋದಿ MSPಯನ್ನ ಇಲ್ಲಿ ತನಕ ಜಾರಿ ಮಾಡಿಲ್ಲ. ಅದಕ್ಕಾಗಿಯೇ ರೈತರು ಮತ್ತೆ ಹೋರಾಟಕ್ಕೆ ಇಳಿದಿರೋದು. ಇದೇ ಸ್ವಾಮಿನಾಥನ್ ಅವರ ಪುತ್ರಿ ಮಧುರಾ ಸ್ವಾಮಿನಾಥನ್ ಅವರು ಕೇಂದ್ರದ ಇವತ್ತಿನ ದಮನಕಾರಿ ನೀತಿಯನ್ನ ಖಂಡಿಸಿದ್ದಾರೆ. ರೈತರು ಭಯೋತ್ಪಾದಕರಲ್ಲ, ಅವರೂ ನಮ್ಮವರೇ, ಅವರನ್ನ ಸರಿಯಾಗಿ ನಡೆಸ್ಕೊಳ್ಬೇಕು ಅಂತ ಅವರು ಹೇಳಿದ್ದಾರೆ. ಯಾವುದೇ ಸರ್ಕಾರಕ್ಕಾದ್ರೂ ಪ್ರತಿಭಟನೆ ಚಳುವಳಿ ಅಂದ್ರೆ ಅಲರ್ಜಿನೇ. ಹಿಂದೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗಲೂ ನೂರಾರು ಚಳುವಳಿ ಪ್ರತಿಭಟನೆಗಳಾಗಿವೆ, ಸಾವು ನೋವುಗಳು ನಡೆದಿದೆ. ಕರ್ನಾಟಕದ ನರಗುಂದ ನವಲಗುಂದ ಹೋರಾಟದಲ್ಲಿ ರೈತರು ಹುತಾತ್ಮರಾಗಿದ್ದನ್ನ ಇಂದಿಗೂ ನಾವು ಸ್ಮರಿಸ್ತೀವಿ. ಈಗ ಅದನ್ನೂ ಮೀರಿ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆಗೆ ಅವಕಾಶವೇ ಇಲ್ಲದ ರೀತಿಯಲ್ಲಿ ನರೇಂದ್ರ ಮೋದಿ ಸರ್ಕಾರದ ವರ್ತನೆ ಇದೆ. ಮುಳ್ಳಿನ ಬೇಲಿ ಹಾಕೋದು, ಮೊಳೆಗಳನ್ನ ಹಾಕೋದು, ರಸ್ತೆ ಅಗಿಯೋದು, ಇದೆಂತ ದಮನಕಾರಿ ನೀತಿ? ಈ ದೇಶದಲ್ಲಿ ಪ್ರಜಾಪ್ರಭುತ್ವ ನಿಜವಾಗಿಯೂ ಇದೆಯಾ? ರೈತರು ಮತ್ತು ನೀರನ್ನ ಹಿಡಿದಿಡೋಕೆ ಸಾಧ್ಯ ಇಲ್ಲ ಅಂತಿದ್ದಾರೆ ಅನ್ನದಾತರು.
ಈ ದೇಶದ ಅನ್ನದಾತನ ಕೋಪಕ್ಕೆ ಬಲಿಯಾದ ಸರ್ಕಾರಗಳಿವೆ. ಗುಂಡೂರಾಯರ ಸರ್ಕಾರದ ಕಥೆನೂ ಇದೇ ಆಗಿತ್ತು. ಚುನಾವಣೆ ಹೊತ್ತಲ್ಲಿನೇ ರೈತರು ಸಿಡಿದೆದ್ದಿರೋದು ಮತ್ತು ಮೋದಿ ಸರ್ಕಾರ ಈಗ ನಡೆದುಕೊಳ್ತಿರೋದನ್ನ ನೋಡಿದ್ರೆ ಇದರ ಮುಂದಿನ ಪರಿಣಾಮ ಬೇರೆಯೇ ಇರುವಂತಿದೆ. ರೈತ ಈ ದೇಶದ ಅನ್ನದಾತ, ಈ ದೇಶದ ಬೆನ್ನೆಲುಬು. ಆತನ ಸಮಸ್ಯೆಯನ್ನ ಕೇಳಬೇಕಾಗಿದ್ದು ಮತ್ತು ಬಗೆಹರಿಸಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಈ ರೀತಿ ಅವರನ್ನ ಹತ್ತಿಕ್ಕೋ ಬದಲು ಅವರನ್ನ ಕೂರಿಸಿ ಸಮಾಧಾನದಿಂದ ಮಾತಾಡಿಸಿ ಅವರನ್ನ ಮನವೊಲಿಸಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಬಂದಿರೋ ಎಲ್ಲ ರೈತರು ಬಿಜೆಪಿಯವರು ಹೇಳೋ ಹಾಗೆ ಕಾಂಗ್ರೆಸ್ ಸದಸ್ಯರಂತೂ ಆಗಿರೋದಿಲ್ಲ. ಅವರ ಬೇಡಿಕೆಯ ಕುರಿತು ಯೋಚನೆ ಮಾಡಿ ಅವರನ್ನ ಗೌರವದಿಂದ ನಡೆಸ್ಕೊಳ್ಳಿ. ಪ್ರಜಾಪ್ರತಿನಿಧಿ ಕಾಯ್ದೆಗೆ ತಿದ್ದುಪಡಿ ತಂದು ಹಣಕಾಸು ಮಸೂದೆಯಾಗಿ ದೇಶಕ್ಕೆ ಪರಿಚಯಿಸಿದ ಬಹುಚರ್ಚಿತ ಚುನಾವಣಾ ಬಾಂಡ್ ಅನ್ನ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ರದ್ದು ಮಾಡಿತು. ತಕ್ಷಣದಿಂದಲೇ ಅದನ್ನ ನಿಲ್ಲಿಸುವಂತೆ ಎಸ್ಬಿಐಗೆ ಸೂಚನೆ ಕೊಟ್ಟಿದೆ. ಮಾರ್ಚ್ 6ನೇ ತಾರೀಕಿನ ಒಳಗಾಗಿ ಬಾಂಡ್ ಖರೀದಿ ಮಾಡಿರೋರ ಮತ್ತು ಯಾವ ಪಕ್ಷಗಳಿಗೆ ಎಷ್ಟು ದೇಣಿಗೆ ಸಲ್ಲಿಕೆ ಆಗಿದೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಒದಗಿಸುವಂತೆ ಎಸ್ಬಿಐಗೆ ಸೂಚಿಸಿದೆ. ಅದನ್ನ ಚುನಾವಣಾ ಆಯೋಗ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಸಾರ್ವಜನಿಕಗೊಳಿಸಬೇಕು ಅಂತಾನು ಸುಪ್ರೀಂ ಕೋರ್ಟ್ ತಿಳಿಸಿದೆ. ಜನರಿಗೆ ಇದನ್ನ ತಿಳಿಯೋ ಹಕ್ಕಿಲ್ಲ ಅಂತ ಹೇಳಿದ್ದ ಕೇಂದ್ರದ ವಾದವನ್ನ ಒಪ್ಪದ ಸುಪ್ರೀಂ ಕೋರ್ಟ್ ಸಾಂವಿಧಾನಿಕ ಪೀಠ ಈ ವ್ಯವಸ್ಥೆಯಿಂದ, ಅಂದ್ರೆ ಚುನಾವಣಾ ಬಾಂಡ್ ವ್ಯವಸ್ಥೆಯಿಂದ ಮಾಹಿತಿ ಹಕ್ಕಿನ ಉಲ್ಲಂಘನೆ ಆಗತ್ತೆ, ಇದು ಅಸಂವಿಧಾನಿಕ ಅಂತ ತೀರ್ಪನ್ನ ಕೊಟ್ಟಿದೆ. ಕಪ್ಪು ಹಣವನ್ನ ನಿರ್ಮೂಲನೆ ಮಾಡ್ತೀವಿ ಎನ್ನುವ ಕೇಂದ್ರದ ವಾದಕ್ಕೆ ಅದಕ್ಕೆ ಬೇರೆ ಪರ್ಯಾಯ ಮಾರ್ಗಗಳಿದೆ, ಇಂತಹ ವ್ಯವಸ್ಥೆಯಿಂದ ಅಲಿಖಿತವಾದ ಕೊಡುಕೊಳ್ಳುವಿಕೆಗೆ ದಾರಿ ಆಗತ್ತೆ ಅಂತಾನು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಅಂತೂ 6-7 ವರ್ಷದ ನಂತರ ಭ್ರಷ್ಟಾಚಾರವನ್ನ ಕಾನೂನುಬದ್ಧಗೊಳಿಸಿದ್ದ ಈ ಚುನಾವಣಾ ಬಾಂಡ್ ರದ್ದಾಗಿದೆ. ಇಲ್ಲಿಯವರೆಗೆ ಮೋದಿ ಸರ್ಕಾರ ಹೇಳ್ಕೊಂಡು ಬಂದ ಭ್ರಷ್ಟಾಚಾರ ನಿರ್ಮೂಲನೆ, ಕಪ್ಪು ಹಣವನ್ನ ತಡೆಯೋದು ಸಾಧ್ಯ ಆಗಿದೆಯಾ? ನೋಟು ಅಮಾನ್ಯೀಕರಣದಲ್ಲೂ ಇದನ್ನೇ ಹೇಳಿದ್ದಲ್ವಾ? ಆದ್ರೆ ಈಗ ಆಗಿದ್ದೇನು? ಈಗ ಚುನಾವಣಾ ಬಾಂಡ್ ಅದ್ ಸರಿ ಇಲ್ಲ ಅಂತ ತೀರ್ಪಿತ್ತ ಬಳಿಕ ಕೇಂದ್ರ ಅಥವಾ ಪ್ರಧಾನಿ ಇಲ್ಲಿ ತನಕ ಪ್ರತಿಕ್ರಿಯೆನೇ ಕೊಟ್ಟಿಲ್ಲ. ತಮ್ಮ ತೀರ್ಮಾನ ತಪ್ಪಾಗಿತ್ತು ಅಂತಾನೂ ಒಂದು ಮಾತನ್ನೂ ಹೇಳಿಲ್ಲ. ಇದೊಂದು ಯೋಜಿತ ಭ್ರಷ್ಟಾಚಾರ ಅಲ್ಲದೆ ಮತ್ತೇನು? ನೋಟು ಅಮಾನ್ಯೀಕರಣ ಯಾರ ಹಿತಕ್ಕಾಗಿ ಮಾಡಿದ್ದು? RBI ಸಹಮತ ಇಲ್ಲದೇ ಇದ್ರೂ ಅದರ ಬಗ್ಗೆ ಅರಿವೇ ಇಲ್ಲದ ಪ್ರಧಾನಿಯವರು ಸ್ವಂತ ನಿರ್ಧಾರ ತೆಗೆದುಕೊಂಡಿದ್ದರ ಪರಿಣಾಮ ಈ ದೇಶದ ಜನ ಅನುಭವಿಸಿದ್ದೇನು ಕಡಿಮೆನಾ? ಇದೇ ತರ PM CARES ಬಗ್ಗೆನೂ ವಿವಾದ ಇದೆ. ಸಂಕಷ್ಟದ ಸಮಯದಲ್ಲಿ ಹಣವನ್ನ ಸಂಗ್ರಹ ಮಾಡಿ ನಂತರ ಅದನ್ನ ತಿಳಿಯೋ ಹಕ್ಕು ನಿಮಗಿಲ್ಲ ಅಂತ ದೇಶದ ಜನಕ್ಕೆ ಕೇಂದ್ರ ಸರ್ಕಾರ ಹೇಳಾಗಿದೆ. ನಾಳೆ ಇದರ ಬಗ್ಗೆನೂ ಸುಪ್ರೀಂನ ತೀರ್ಪು ಹೀಗೆ ಬರಬಹುದು. ಯಾಕಂದ್ರೆ ಸರ್ಕಾರದ ಪ್ರತಿ ವಿಚಾರ ಅಂದ್ರೆ ದೇಶದ ಭದ್ರತೆಯೊಂದನ್ನ ಹೊರತುಪಡಿಸಿ ಉಳಿದೆಲ್ಲವನ್ನ ತಿಳಿಯುವ, ಟೀಕಿಸುವ, ವಿಮರ್ಶಿಸುವ ಹಕ್ಕು ಮತ್ತು ಅಧಿಕಾರ ಈ ದೇಶದ ಜನರಿಗಿದೆ. ಸರ್ಕಾರ ಅಂದ್ರೆ ಯಾವುದೇ ವ್ಯಕ್ತಿಯ ಅಥವಾ ಪಕ್ಷದ ಸ್ವತ್ತಲ್ಲ. ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಬಹಳ ಮಹತ್ವದ್ದಾಗಿದೆ. ಇಂತಹ ತೀರ್ಪುಗಳು ಮುಂದೇನೂ ಬರಲಿವೆ, ಆದ್ರೆ ತಪ್ಪು ಮಾಡಿರೋರು ಅದನ್ನ ಒಪ್ಪೋಕೆ ಸಿದ್ಧವಿಲ್ಲ ಅಷ್ಟೇ. ಇದು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.